ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನ ಕೆ ಎ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಏನ್ ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ. ಹಠಾತ್ ಹೃದಯಘಾತಗಳನ್ನು ತಡೆಯುವಲ್ಲಿ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಗೆ ಧಾರವಾಡದಲ್ಲಿ ಕರ್ನಾಟಕ ಆರೋಗ್ಯ ಸಚಿವರು ಅಧಿಕೃತ ಚಾಲನೆ ನೀಡಿದರು. ಇದರಿಂದ ಹಠಾತ್ ಹೃದಯಾಘಾತವನ್ನು ತಡೆಯುವುದರೊಂದಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳನ್ನು ನೀಡುವಂತಹ ಯೋಜನೆ ಇದಾಗಿದೆ. ಸೊ ಇಲ್ಲಿ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅಂತಂದರೆ ಹಾರ್ಟ್ ಅಟ್ಯಾಕ್ಗೆ ಸಂಬಂಧಪಟ್ಟಂತಹ ಒಂದು ವೈದ್ಯಕೀಯ ಒಂದು ಸನ್ನಿವೇಶಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮತ್ತು ಅತ್ಯುತ್ತಮವಾದ ಸೌಲಭ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಪುನೀತ್ ಹೃದಯ ಜ್ಯೋತಿ ಯೋಜನೆಯನ್ನು ನಾವು ನೋಡಬಹುದು. ಇದಾದ ನಂತರದಲ್ಲಿ ಅಂತಾರಾಷ್ಟ್ರೀಯ ಪ್ರಚಲಿತ ವಿದ್ಯಮಾನಗಳು. ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್. ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳು ಅಂದರೆ ಮುಖ್ಯವಾಗಿ ಭಾರತ ಪರವಾಗಿದ್ದ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಚೀನಾ ಪರವಾಗಿರುವ ಪ್ರೋಗ್ರೆಸಿವ್ ಪಾರ್ಟಿ ಆಫ್ ಮಾಲ್ಡೀವ್ಸ್ ಎಂಬ ರಾಜಕೀಯ ಪಕ್ಷದ ಕಡೆಗೆ ಈ ಪುಟ್ಟ ದೇಶವು ಈ ಪುಟ್ಟ ದೇಶವು ರಾಜಕೀಯವಾಗಿ ಪಲ್ಲಟಗೊಂಡಿರುವುದು ಭಾರತದಲ್ಲಿನ ಚರ್ಚೆಗೆ ಕಾರಣವಾಗಿದೆ. ಸೊ ಅಲ್ಲೇನಾಗಿದೆ, Progressive Maldivian Democratic Party and Progressive Party of Maldives, ಒಂದು ಭಾರತದ ಪರ, ಮತ್ತೊಂದು ಚೀನಾ ಪರ. ಸೊ ಈಗ ಅಧಿಕಾರಕ್ಕೆ ಬಂದಿರುವಂತಹ ಪ್ರೋಗ್ರೆಸಿವ್ ಪಾರ್ಟಿ ಆಫ್ ಮಾಲ್ಡೀವ್ಸ್ ಎನ್ನುವ ಪಕ್ಷ ಇದು ಚೀನಾದ ಪರವಾದ ನಿಲುವನ್ನು ಕೈಗೊಂಡಿದೆ. ಮಾಲ್ಡೀವ್ಸ್ನಲ್ಲಿ ಇದ್ದಂತಹ ಭಾರತದ ಸೈನಿಕರು ತದನಂತರದಲ್ಲಿ ಭಾರತೀಯ ಸೈನಿಕರು ಅಲ್ಲಿ ನೀಡತಕ್ಕಂತಹ ಒಂದು ತರಬೇತಿಗಳನ್ನು ಒಂದು ರದ್ದುಗೊಳಿಸತಕ್ಕಂಥದ್ದನ್ನು ನಾವು ನೋಡಬಹುದು. ಅದಾದ ನಂತರದಲ್ಲಿ ಅನೇಕ ಒಪ್ಪಂದಗಳನ್ನು ಸಹ ಮಾಲ್ಡೀವ್ಸ್ ರದ್ದುಗೊಳಿಸಿದೆ. ಈಗ ಬಂದಿರುವಂತಹ ಮುಜೈಜು ಈ ಮಾಲ್ಡೀವ್ಸ್ನ ಅಧ್ಯಕ್ಷರು ತಾವು ಒಂದು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇಂಡಿಯಾ ಔಟ್ ಎನ್ನುವ ಕ್ಯಾಂಪೇನ್ ಮೂಲಕ ತಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದವರು. ಆದ್ದರಿಂದ ಆಡಳಿತಕ್ಕೆ ಬಂದ ನಂತರ ಸಂದರ್ಭದಲ್ಲಿ ಅವರು ಏನು ಮಾಡಿದ್ದಾರೆ, ಭಾರತೀಯರೊಂದಿಗೆ ಸಂಬಂಧವನ್ನು ಒಂದು ಕಡಿದುಕೊಳ್ಳುವ ನಿಟ್ಟಿನಲ್ಲಿ ಮತ್ತು ಭಾರತದ ಚೀನಾ ಜೊತೆಗೆ ಉತ್ತಮ ಸಂಬಂಧವನ್ನು ಕಲ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಅನೇಕ ಒಂದು ಆಡಳಿತಾತ್ಮಕ ನಿರ್ಧಾರಗಳನ್ನು ಕೈಗೊಂಡಿರುವುದನ್ನು ನಾವು ನೋಡಬಹುದು. ಚೀನಾದ ಮಹತ್ವಾಕಾಂಕ್ಷೆಯ ಸಿಲ್ಕ್ ರೋಡ್ ಎಂಬ ವಿವಿಧೋದ್ದೇಶ ಯೋಜನೆಯಲ್ಲಿಯೂ ಮಾಲ್ಡೀವ್ಸ್ ಪಾಲುದಾರ ದೇಶವಾಗಿದೆ.
ಅಂದರೆ ಚೀನಾ ಬಹುತೇಕ ಅಂದರೆ ಒನ್ ಬೆಲ್ಟ್ ಒನ್ ರೋಡ್ ಇರ್ಬೋದು, ಸಿಲ್ಕ್ ರೋಡ್ ಇರ್ಬೋದು, ಬಹುತೇಕ ತನ್ನ ಯೋಜನೆಗಳಿಗೆ ಭಾಗವಾಗಿ ವಿವಿಧ ರಾಷ್ಟ್ರಗಳನ್ನು ಪಾಲುದಾರ ರಾಷ್ಟ್ರವನ್ನಾಗಿ ಏನು ಮಾಡುತ್ತೆ, ಆಹ್ವಾನಿಸುತ್ತದೆ. ಅದೇ ರೀತಿಯಲ್ಲಿ ಸಿಲ್ಕ್ ರೋಡ್ ಎನ್ನುವುದರ ಕುರಿತು ಆಹ್ವಾನ ಮಾಡಿದೆ. ಈ ಚೀನಾದ ಒಂದು ರಾಜಕೀಯ ತಂತ್ರಗಾರಿಕೆ ಮತ್ತು ನಿಪುಣಗಾರಿಕೆ ಅಂದರೆ ಚೆಕ್ ಬುಕ್ ಡಿಪ್ಲೊಮಸಿ ಅಂತಾರೆ ಇದನ್ನು. ಚೆಕ್ ಬುಕ್ ಡಿಪ್ಲೊಮಸಿ ಅಂದರೆ ಚೆಕ್ ಪುಸ್ತಕವನ್ನು ಕೊಟ್ಟು ರಾಜಕೀಯ ಮಾಡ್ತಕ್ಕಂಥದ್ದು ಇದರ ಒಂದು ಕಲೆ. ಇಲ್ಲಿ ಏನು ಅಂತಂದರೆ, ಒಂದು ದೇಶಕ್ಕೆ ಸಾಲವನ್ನು ನೀಡಿ ಆ ದೇಶವನ್ನು ಸಾಲಗಾರನ ಮಾಡಿ ನಂತರದಲ್ಲಿ ಅದನ್ನು ತನ್ನ ಹತೋಟಿಯಲ್ಲಿಟ್ಟುಕೊಳ್ಳುವುದು ಚೀನಾದ ರಾಜ ರಾಜಕಾರಣ ತಾಂತ್ರಿಕ ರಾಜತಾಂತ್ರಿಕತೆಯ ಭಾಗ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತಂದರೆ ಶ್ರೀಲಂಕಾದಲ್ಲಿ ಕಂಡುಬರ್ತಕ್ಕಂಥ ಅಂಬನ್ ತೋಟ ಬಂದರು. ಈ ಬಂದರನ್ನು ಚೀನಾ ತೊಂಬತ್ತೊಂಬತ್ತು ವರ್ಷಗಳ ಕಾಲ ತನ್ನ ಸುಪರ್ದಿಗೆ ವಹಿಸಿಕೊಂಡಿದೆ. ಇದೊಂದು ರೀತಿಯಲ್ಲಿ ನಿಯೋ ಕಾಲೋನಿಸಮ್ ಅಂದರೆ ನವ ವಸಾಹತುಶಾಹಿವಾದ ಅಂತ ಹೇಳಬಹುದು. ಭಾರತವು ಚೀನಾ ಹೆಣೆಯುತ್ತಿರುವ ಸಾಲದ ಬಲೆಯ ಕುಟಿಲ ರಾಜತಾಂತ್ರಿಕತೆಯ ರಾಜಕೀಯದ ಬಗ್ಗೆ ಮತ್ತು ಅದರ ಮುತ್ತಿನ ಮಾಲೆಯ ಸಿದ್ಧಾಂತ ಅಂದರೆ ಸ್ಟ್ರಿಂಗ್ ಆಫ್ ಪರ್ಲ್ಸ್ ಕಾರ್ಯತಂತ್ರದ ಬಗ್ಗೆ ಆತಂಕ. ಸ್ಟ್ರಿಂಗ್ ಆಫ್ ಪರ್ಲ್ಸ್ ಅಂದರೆ ಮುತ್ತಿನ ಮಾಲೆ ಅಂದರೆ ಏನಿದ್ರು ಅರ್ಥ ಅಂತಂದರೆ, ಭಾರತದ ಸುತ್ತಮುತ್ತ ಚೀನಾ ತನ್ನ ಒಂದು ಬಂದರುಗಳನ್ನು ಸ್ಥಾಪಿಸಬಹುದು ಅಥವಾ ತನ್ನ ಮಿಲಿಟರಿ ನೆಲೆಗಳನ್ನು ಸ್ಥಾಪಿಸುವುದು ಮುತ್ತಿನ ಮಾಲೆ ಸಿದ್ಧಾಂತ ಅಂತೇಳಿ ಭಾರತೀಯ ಒಂದು ಸೈನ್ಯ ಈ ಒಂದು ಸಿದ್ಧಾಂತದ ಒಂದು ಕುರಿತು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಹೇಗೆ ಅಂತಂದರೆ, ಮಯನ್ಮಾರ್, ಬಾಂಗ್ಲಾ, ಶ್ರೀಲಂಕಾ, ಪಾಕಿಸ್ತಾನ, ಆಫ್ರಿಕಾ ಮೊದಲಾದ ರಾಷ್ಟ್ರಗಳಲ್ಲಿ ತನ್ನ ನೆಲೆಗಳನ್ನು ಸ್ಥಾಪಿಸಿಕೊಂಡಿರುವುದು ಮುತ್ತಿನ ಮಾಲೆಯ ಸಿದ್ಧಾಂತ. ನಂತರದಲ್ಲಿ ಆಸಿಫ್ ಅಲಿ ಜರ್ದಾರಿ ಪಾಕಿಸ್ತಾನದ ಹದಿನಾಲ್ಕನೇ ಅಧ್ಯಕ್ಷರಾದವರು. ಸೊ ಇಲ್ಲಿ ಅಧ್ಯಕ್ಷರಾದವರು ಯಾರು ಮತ್ತು ಪಿ ಎಂ ಆದವರು ಅಥವಾ ಯಾವ ರಾಜಕೀಯ ಪಕ್ಷಕ್ಕೆ ಎನ್ನುವ ಮಾಹಿತಿ ಬಿಟ್ಟರೆ ಬೇರೆ ಯಾವುದೇ ಮಾಹಿತಿಯನ್ನು ಕೇಳ್ತಕ್ಕಂತಹ ಸಂಭವನೀಯತೆ ಅತ್ಯಂತ ವಿರಳ. ಸ್ವೀಡನ್ ಅಧಿಕೃತವಾಗಿ ನ್ಯಾಟೋದ ಮೂವತ್ತೆರಡನೇ ಸದಸ್ಯತ್ವ ಪಡೆದಿತು. ಸ್ವೀಡನ್ ಅಧಿಕೃತವಾಗಿ ನ್ಯಾಟೋದ ಮೂವತ್ತೆರಡನೇ ಸದಸ್ಯತ್ವ. ಹೌದು, ನ್ಯಾಟೋ ಸಂಘಟನೆ ಹೆಚ್ಚು ಮಹತ್ವ ಇರುವಂತಹ ಒಂದು ಸಂಘಟನೆ. ಸ್ವೀಡನ್ ಇತ್ತೀಚೆಗೆ ವಾಷಿಂಗ್ಟನ್ನಲ್ಲಿ ಪ್ರವೇಶ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿತು. ಅಂದರೆ ಎಂಟ್ರಿ ಆಗ್ತಕ್ಕಂಥ ಪ್ರವೇಶ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿರತಕ್ಕಂಥ ಸಂದರ್ಭವನ್ನು ನಾವು ನೋಡಬಹುದು. ಸೊ ನ್ಯಾಟೋ ಸಂಘಟನೆ ಇತ್ತೀಚೆಗೆ ಹೆಚ್ಚು ಸದ್ದು ಮಾಡುವಂತಹ ಸಂಘಟನೆ. ಈ ಕುರಿತು ನ್ಯಾಟೋ ಮತ್ತು ಬೇರೆ ಯಾವುದೇ ರಾಷ್ಟ್ರ ರಾಷ್ಟ್ರಗಳು ನ್ಯಾಟೋ ಸಂಘಟನೆಗೆ ಸೇರಿದವೆ ಮತ್ತು ನ್ಯಾಟೋ ಪ್ಲಸ್ ಎಂದರೆ ಏನು ಅನ್ನೋದರ ಕುರಿತು ನಿಮಗೆ ಸ್ಪಷ್ಟವಾದ ಮಾಹಿತಿ ಇರಲಿ.